ಆಪರೇಷನ್ ಸಿಂಧೂರು ನಂತರ ಕೇಂದ್ರ ಸರ್ಕಾರವು ಪಾಕಿಸ್ತಾನದ ಮೇಲೆ ಸಂಪೂರ್ಣ ಬಹಿಷ್ಕಾರ ಹೇರಿತ್ತು. ಹೀಗಿದ್ದಾಗ ಈಗ ಕ್ರಿಕೆಟ್ ಯಾಕೆ ಎಂದು ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ Pramod ಮುತಾಲಿಕ್ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸಿದ್ದಾರೆ. ಕಳೆದ 5 ತಿಂಗಳಲ್ಲಿ ಪಹಲ್ಗಾಮ್ ಮೇಲೆ ದಾಳಿ ನಡೆಸಿದ ಪಾಕಿಸ್ತಾನ ಉಗ್ರರನ್ನ ನೀವು ಕ್ಷಮಿಸಿದ್ದೀರಾ ಎಂದು ಅವರು ಕೋಪದಿಂದ ಪ್ರಶ್ನಿಸಿದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ ದಾಳಿಗೆ 5 ತಿಂಗಳು ಕಳೆದಿವೆ. 26 ಶಹೀದ್ ಕುಟುಂಬಗಳ ಕಣ್ಣೀರು ಇನ್ನೂ ಒಣಗಿಲ್ಲ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನದೊಂದಿಗೆ ಕ್ರಿಕೆಟ್ ಆರಂಭಿಸುವುದು ಭಾರತೀಯರ ಮೇಲಿನ ದೊಡ್ಡ ದ್ರೋಹವಾಗಿದೆ. ಸಿಂಧೂರು ಆಪರೇಷನ್ ನಂತರ ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಸಂಪೂರ್ಣ ಬಹಿಷ್ಕಾರ ಹೇರಿತ್ತು. ಆದರೆ ಈಗ ಕ್ರಿಕೆಟ್ ಆರಂಭಿಸಿ ಭಾರತಕ್ಕೆ ನಿಜವಾಗಿ ಏನು ಸಾಧಿಸಬೇಕೆಂದು ಬಯಸುತ್ತಿದೆ ಎಂಬ ಪ್ರಶ್ನೆಯನ್ನ ಮುತಾಲಿಕ್ ಅವರು ಎತ್ತಿದ್ದಾರೆ. ಪಹಲ್ಗಾಮ್ ದಾಳಿಯ ನಂತರ ಸಿಂಧೂ ನದಿಯ ನೀರನ್ನ ತಡೆ ಹಿಡಿಯಲಾಯಿತು, ವ್ಯಾಪಾರ ಸ್ಥಗಿತಗೊಳಿಸಲಾಯಿತು, ರೈಲುಗಳು, ವಿಮಾನಗಳು, ಬಸ್ಸುಗಳು ಎಲ್ಲ ರೀತಿಯ ಸಾರಿಗೆ ನಿಲ್ಲಿಸಲಾಯಿತು, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಲಾಯಿತು. ಪಾಕಿಸ್ತಾನದಲ್ಲಿದ್ದ ಭಾರತೀಯ ರಾಯಭಾರ ಕಚೇರಿ ಮುಚ್ಚಲಾಯಿತು ಮತ್ತು ರಾಯಭಾರಿಯನ್ನ ಹಿಂತೆಗೆಸಿಕೊಳ್ಳಲಾಯಿತು. ಭಾರತದ ಪಾಕಿಸ್ತಾನಿ ರಾಯಭಾರಿಯನ್ನ ಹಿಂತಿರುಗಿಸಲಾಯಿತು ಮತ್ತು ಕಚೇರಿ ಮುಚ್ಚಲಾಯಿತು.
ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ನಾನು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಪಹಲ್ಗಾಂವ್ ಘಟನೆ ಆಗಿ 5 ತಿಂಗಳಾಗಿದೆ. ನಾನು ಒಂದು ವಾರದ ಹಿಂದೆನೆ ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅಂತನ್ನುವಂಥದ್ದು ಒಬ್ಬ ಹತ್ಯೆ ಆದಂಥ ಮನೆಗೆ ಹೋಗಿದ್ದೆ. ಪಹಲ್ಗಾಮದ್ದು ಬೆಂಗಳೂರಿನಲ್ಲಿದ್ದಾರೆ. ಆ ಮನೆಗೆ ಹೋಗಿ ಭೇಟಿ ಆದರೆ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತಿಗೂ ಹೋದ ತಕ್ಷಣ ಅಳಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ 5 ತಿಂಗಳಾದ್ರೂ ಕೂಡ ಇನ್ನೂ ಕಣ್ಣೀರು ಆರಿಲ್ಲ. ಇದೇ ರೀತಿಯ 26 ಹತ್ಯೆಗಳಾದಂಥ ಮನೆಗಳಲ್ಲಿ ಕಣ್ಣೀರು, ನೋವು, ಪಾಕಿಸ್ತಾನ ಬಗ್ಗೆ ಇರುವಂತಹ ಸಿಟ್ಟು ಇನ್ನೂ ಜೀವಂತವಾಗಿದೆ. ಅಂಥ ಸಮಯದಲ್ಲಿ ಕೇಂದ್ರ ಸರ್ಕಾರ ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ, ಸ್ವಾಭಿಮಾನವಿಲ್ಲದೆ, ದೇಶಾಭಿಮಾನ ಇಲ್ಲದೆ ಪಾಕಿಸ್ತಾನ ಜೊತೆಗೆ ಆಟ ಆಡ್ತಾರಂತಂದ್ರೆ ಇವ್ರು ಏನ್ ಹೇಳಬೇಕು? ಯಾಕೆ ಹೀಗೆ ಮಾಡ್ತಾ ಇರೋದು? ಪಾಕಿಸ್ತಾನ 78 ವರ್ಷದಿಂದ ಏನ್ ಮಾಡಿದೆ ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಮೂರು ಸಲ ಇವತ್ತು ನಿಮ್ಮ ಬಿಜೆಪಿಯನ್ನು ಕೇಂದ್ರ ಸರ್ಕಾರದಲ್ಲಿ ತಂದಿದ್ದು ಯಾತಕ್ಕೆ? ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ, ಹಿಂದೂಗಳು ಇಲ್ಲಿ ಆನಂದವಾಗಿರ್ಬೇಕು ಅಂತನ್ನುವಂಥ ದೃಷ್ಟಿಯಿಂದ ಇವತ್ತು ನೀವು ಪಾಕಿಸ್ತಾನ ಜೊತೆಗೆ ಆಟ ಆಡುವಂಥದ್ದು ಏನ್ ಮಾನಸಿಕತೆ ಏನ್ ನಿಮ್ದು? ದುಡ್ಡು ಮಾತ್ರ ನಿಮಗೆ ಅವಶ್ಯಕತೆನಾ? ಹೇಳಿ, ನಿಮಗೆ ದುಡ್ಡನ್ನೇ ಅಂತಂದ್ರೆ 100 ಕೋಟಿ ಹಿಂದೂಗಳು ನಿಮ್ಮನ್ನ ದುಡ್ಡಿನಲ್ಲಿ ಮುಳುಗಿಸ್ತೇವೆ ನಿಮ್ಮನ್ನ. ಆದ್ರೆ ಈ ರೀತಿಯ ದೇಶದ ಜೊತೆಗೆ ಈ ರೀತಿಯ ಹಿಂದೂಗಳನ್ನ ಹತ್ಯೆ ಮಾಡುವಂತ ಭಯೋತ್ಪಾದಕರ ಜೊತೆಗೆ ಆಟ ಆಡಕ್ ಹೋಗಬೇಡಿ. ನೀವು ಸಿಂಧೂರ ಯೋಜನೆಯನ್ನ ಮಾಡಿದಂತಹ ಸಮಯದಲ್ಲಿ ಸಿಂಧೂರ್ ಮಿಷನ್ ಅಂತ ಹೇಳಿ ಡಿಕ್ಲೇರ್ ಮಾಡಿದಾಗ ಏನೇನ್ ಮಾಡಿದ್ರಿ ನೀವು? ಡಿಕ್ಲೇರ್ ಆಗಿ 3 ದಿನದಲ್ಲಿ ಸ್ಟಾಪ್ ಮಾಡಿದಂತ ಸಂದರ್ಭದಲ್ಲಿ ನೀವು ಬಹಳ ಸ್ಪಷ್ಟವಾಗಿ ಹೇಳಿದ್ರಿ. 22ರ ನಂತರ ಏನ್ ಹೇಳಿದ್ರಿ? ಏಪ್ರಿಲ್ 22 ನಂತರ ಪಹಲ್ಗಾಮ್ ಆದ ನಂತರ ಇಮಿಡಿಯೇಟ್ ಎಲ್ಲವನ್ನೂ ಬಹಿಷ್ಕಾರ ಮಾಡಿದ್ರಿ. ಟೋಟಲ್ ಪಾಕಿಸ್ತಾನ ಜೊತೆಗೆ ನೀರಿಲ್ಲ, ಪಾಕಿಸ್ತಾನ ಜೊತೆಗೆ ವ್ಯವಹಾರ ಇಲ್ಲ, ಪಾಕಿಸ್ತಾನ ಜೊತೆಗೆ ವ್ಯಾಪಾರ ಇಲ್ಲ, ಪಾಕಿಸ್ತಾನ ಜೊತೆಗೆ ರೈಲ್ ಇಲ್ಲ. ಪಾಕಿಸ್ತಾನದಲ್ಲಿದ್ದಂತ ಭಾರತೀಯ ರಾಯಭಾರಿಯನ್ನು ವಾಪಸ್ ಕರೆಸಿದ್ರಿ, ನಮ್ಮ ದೇಶದಲ್ಲಿದ್ದಂತ ರಾಯಭಾರಿಯನ್ನು ಹೊರಗೆ ಹಾಕಿದ್ರಿ. ಇಷ್ಟೆಲ್ಲವನ್ನೂ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಕ್ರಿಕೆಟ್ ಅವರ ಜೊತೆಗೆ ಆಡುವಂತ ಅವಶ್ಯಕತೆ ಇದೆ. ಸೊ ಇದೊಂದು ಭಯಾನಕವಾದಂತಹ ಮತ್ತು ರಾಷ್ಟ್ರಕ್ಕೆ ದ್ರೋಹ ಮಾಡಿದಂತಹದ್ದು ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ. ಇದನ್ನ 100 ಕೋಟಿ ಹಿಂದೂಗಳು ನಿಮ್ಮನ್ನ ಕ್ಷಮಿಸುವುದಿಲ್ಲ. ಇನ್ನೂ ಅವರು ಅವರ ಮನೆಗಳಲ್ಲಿ ಕಣ್ಣೀರು ಹರಿತಾ ಇದೆ. ಹಾಗಾದ್ರೆ ನೀವು ಭಯೋತ್ಪಾದಕರನ್ನ ಇನ್ನೂ ಪಹಲ್ಗಾಂವ್ ರೀತಿಯ ಬೇಕಾದಷ್ಟು ಮಾಡಿ ಇನ್ನೂ ಅಂತ ಅನ್ನುವಂಥದ್ದ, ಇನ್ನೂ ಸಾವಿರಾರು ಜನರು ಕೊಲ್ಲಬೇಕಾಗಿದೆಯಾ? ಹಿಂದೂಗಳ ಹತ್ಯೆ ಆಗಬೇಕಾಗಿದೆಯಾ? ಸಿಂಧೂರ್ ಅಂತ ಹೆಸರಿಟ್ಟಿದ್ದೀರಿ ನೀವು. ಸಿಂಧೂರ ಅಳಿಸಿ ಇವತ್ತು 26 ವಿಧವೆಯರು ಅವ್ರನ್ನ ಎಂದಾದ್ರೂ ಕೇಳಿದ್ರೆ ನೀವು, ಎಂದಾದ್ರೂ ಭೇಟಿ ಆದ್ರೆ ಅವ್ರಿಗೆ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನೋಡಿದರೆ ನೀವು? ಇಲ್ಲೊಂದು ಪೇಪರ್ ಇದೆ, ಪೇಪರ್ ತೆಗೆಯೋದು ಒಂದು ಈ ನಮ್ಮ ರಾಜ್ಯದ ಒಂದು ಪೇಪರ್ ನಾವು ಸರ್ವೆ ಮಾಡಿದ್ವಿ. ಸರ್ವೆ ಅಂದ್ರೆ ಒಂದು ಇಂಟರ್ವ್ಯೂ ಮಾಡಿದ್ದಾರೆ, ಈ ಕ್ರಿಕೆಟ್ ಆಟದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಅನ್ನುವಂಥದ್ದು. ಆ 10 ಜನ ಅವರು ಅದರೊಳಗೆ ಒಬ್ಬ ಸತ್ತಂತ ಭೋಪಾಲದಲ್ಲಿ ಸತ್ತಂತ ಒಬ್ಬ ಮಹಿಳೆದು ತಗೊಂಡಿದ್ದಾರೆ. 10 ಜನ ಕೇಂದ್ರ ಸರ್ಕಾರಕ್ಕೆ ಉಗುಳಿದ್ದಾರೆ, ಬೈದಿದ್ದಾರೆ. ಇನ್ನೇನ್ ಬೇಕು ಅಂದ್ರೆ ಸಾಮಾನ್ಯ ಜನರ ಇವತ್ತು ಅಭಿಪ್ರಾಯವನ್ನು ಕೇಳ್ಕೊಳ್ಳದೆ ನಿಂಪಾಡಿಗೆ ನೀವು ಡಿಸಿಷನ್ ತಗೊಂಡು ಇವತ್ತು ಅದೇ ಪಾಕಿಸ್ತಾನ ಪಾಪಿ ಪಾಕಿಸ್ತಾನ, ಭಯೋತ್ಪಾದಕ ಪಾಕಿಸ್ತಾನ, ಸಿಂಧೂರ್ ಇನ್ನೂ ನಿಂತಿಲ್ಲ, ಪಾಕಿಸ್ತಾನ ಅಂದ್ರೆ ಭಯೋತ್ಪಾದಕರ ಸೆಂಟರ್, ಭಯೋತ್ಪಾದಕರ ತಾಯಿ, ಭಯೋತ್ಪಾದಕರ ಫ್ಯಾಕ್ಟರಿ, ಇಷ್ಟೆಲ್ಲ ಹೇಳಿದ ಜಗತ್ತಿನಲ್ಲಿ ಎಲ್ಲ ಕಡೆ ಹೋಗಿ ಪ್ರತಿನಿಧಿಗಳಿಗೆ ಹೋಗಿ ಹೇಳಿ ಹೇಳಿ ಬಂದರು ಪಾಕಿಸ್ತಾನ ಬಗ್ಗೆ.
ದ್ವಿಪಕ್ಷೀಯ ಚರ್ಚೆಗಳು ಸ್ಥಗಿತಗೊಂಡವು. ಈ ಎಲ್ಲ ನಿರ್ಧಾರಗಳ ಬಗ್ಗೆ ದೇಶದಲ್ಲಿ ಹೆಮ್ಮೆ ಮತ್ತು ಮೆಚ್ಚುಗೆ ವ್ಯಕ್ತವಾಗಿತ್ತು. ಆದರೆ ಈಗ ಬಿಸಿಸಿಐ ಹಾಗೂ ಕೇಂದ್ರ ಸರ್ಕಾರದ ಅನುಮತಿ ಮತ್ತು ಒಪ್ಪಿಗೆಯಿಂದ ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಕ್ರಿಕೆಟ್ ಆಡುವುದು 140 ಕೋಟಿ ಭಾರತೀಯರ ಮೇಲಿನ ದ್ರೋಹವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಪಹಲ್ಗಾಮ್ನಲ್ಲಿ ಹರಿದ ರಕ್ತವನ್ನು ಜನರು ಮರೆತಿಲ್ಲ. ಪ್ರಾಣ ಕಳೆದುಕೊಂಡವರ ಕುಟುಂಬಗಳಲ್ಲಿ ನೋವು ಮತ್ತು ದುಃಖ ಇನ್ನೂ ಉಳಿದಿದೆ. ಆತ್ಮಗೌರವ ಮತ್ತು ದೇಶಭಕ್ತಿ ಎಲ್ಲಿಗೆ ಹೋಯಿತು ಎಂದು ಮುತಾಲಿಕ್ ಪ್ರಶ್ನಿಸಿದ್ದಾರೆ. 5 ತಿಂಗಳೊಳಗೆ ಪಹಲ್ಗಾಮ್ ಮೇಲೆ ದಾಳಿ ಮಾಡಿದ ಪಾಕಿಸ್ತಾನಿ ಉಗ್ರರನ್ನ ನೀವು ಕ್ಷಮಿಸಿದ್ದೀರಾ ಎಂದು ಅವರು ಮತ್ತೆ ಕೋಪದಿಂದ ಪ್ರಶ್ನಿಸಿದ್ದಾರೆ. Vinod Kolkar, KMM Kannada news, Belagavi.